ಎರಡು ವರ್ಷದಿಂದಲೂ ತಿರುಗಿದ್ದೀನಿ
ಮಾಡಿಸ್ತಿದ್ರು. ಹ್ಞೂ
ನನಗೆ ಹಿಂದಿಂದು ಅಂತ ಹೇಳಿಲ್ಲ ಇವರು. ನನ್ನ ಪೀರಿಯಡ್ ನಾನು ಕಳಿಸಿದ್ದೀನಿ, ಬಂದಿದೆ ಅದು ಅಮೌಂಟು.
ಹ್ಞೂ ಹಾಂ ಹೇಳ್ತಿದ್ರಲ್ಲ,
ಡೈಲಿ
ಈಗ ಹೊಸ್ದಾಗಿ ಒಂದು ಬಂದಿತ್ತು, ಅದು ಆಗಬೇಕು, ಆಗುತ್ತದು. ದುಡ್ಡು ಬಂದ ತಕ್ಷಣ
ನಾನು ಯೂಟ್ಯೂಬ್ಗೆ ಇದೆಲ್ಲ ಅಪ್ಲೋಡ್ ಮಾಡ್ತೀನಿ. ನಾನು ಯಾವತ್ತೂ ಬಚ್ಚಿಟ್ಕೊಂಡು ನನಗೆ ಕೆಲಸ ಮಾಡೋವಳಲ್ಲ. ನನಗೆ ಹೆಸರು ಬರಲಿ, ದುಡ್ಡು ಮಾಡೋಣ ನನ್ನ ಅದಲ್ಲ. ಯಾಕೆಂದರೆ ನನಗಾಗಿರೋ ಅನ್ಯಾಯ, ನಮ್ಮ ಕುಟುಂಬಕ್ಕಾಗಿರೋ ಅನ್ಯಾಯ, ಈ ಅರಣ್ಯ ಅಧಿಕಾರಿಗಳಿಂದ ಕೆಲವು ಕೆಲವರು ಚಿನ್ನ, ಅರಣ್ಯ ಅಧಿಕಾರಿಗಳಲ್ಲೂ ಪುಟವಿಟ್ಟ ಚಿನ್ನದಂಥವ್ರು ಇದ್ದಾರೆ. ಅನ್ಯಾಯ ಮಾತಾಡಬಾರ್ದು. ಅನ್ಯಾಯ ಮಾತಾಡ್ಬಿಟ್ರೆ ಅನ್ನಕ್ಕೆ ಬಾಯಿ ತೆಗೆದೆಲ್ಲ ಹೋಯ್ತೀವಿ. ಅರಣ್ಯ ಅಧಿಕಾರಿಗಳಲ್ಲಿ ಎಲ್ಲರೂ ಭ್ರಷ್ಟರಿಲ್ಲ. ಒಂದು ನೂರು ಜನದಲ್ಲಿ ಏನು ಪರ್ಸೆಂಟೇಜ್ ಹೇಳ್ಬೇಕಾದ್ರೆ ಒಂದು ಒಂದು ಟ್ವೆಂಟಿ ಆರ್ ತರ್ಟಿ ಪರ್ಸೆಂಟು, ಅಂದರೆ ಒಂದು ನೂರಕ್ಕೊಂದು ಮೂವತ್ತು ನಲವತ್ತು ಜನ ಫುಲ್ ಭಕ್ಷಕರೇ ಅವರೇ. ಇನ್ನೊಂದು ಎಪ್ಪತ್ತು ಜನ ಒಳ್ಳೆಯವ್ರು ಇದ್ದಾರೆ, ಹಾಲು ಅನ್ನ ಊಟ ಮಾಡೋರು ಇದ್ದಾರೆ. ನೋಡಿ, ಇವರು ಇವ್ರ ಪೀರಿಯಡಲ್ಲಿ ಇವ್ರು ಮಾಡಿಕೊಟ್ಟಿದ್ದಾರೆ. ನೀವು ಪದೇ ಪದೇ ಬನ್ನಿ, ಇಂಥ ದಿವಸ ಅಂತ ಬನ್ನಿ, ಬೇಕಾದ್ರೆ ನೀವು ಹಾಸನಿಗೆ.
ಇಲ್ಲ ಇಲ್ಲ, ಇವ್ರು ಬರೋದು ಬೇಡ. ಇಲ್ಲ ಇಲ್ಲ ಇಲ್ಲ,
ಅಲ್ಲಿಗೆ
ಹ್ಞೂ ಹ್ಞೂ
ನಾನು ಹೇಳ್ತೀನಿ, ಅವ್ರು ಬರೋದು ಬೇಡ. ರೆಕಾರ್ಡ್ಸ್ ಬಂದ್ರೆ ನಾವು ಮಾಡಿ ಕಳಿಸ್ತೀವಿ.
ರೆಕಾರ್ಡ್ಸ್ ಬಂದರೆ ಅಲ್ಲ, ಅವು ನಡ್ಕೊಂಬರಲ್ಲ.
ಬಂದಲ್ಲ
ರೆಕಾರ್ಡ್ಸ್ಗಳು ಸರ್ ಯಾವತ್ತೂ ನಡ್ಕೊಂಬರಲ್ಲ.
ಅಲ್ಲ ಅಲ್ಲ, ನಾನು
ಎಲ್ಲಿಂದ ಬರ್ತವೆ
ಏನಿದ್ರು ಎ ಸಿ
ರೆಕ್ ಈಗ ಅವರು ಕೇಳಿ, ಹೇಳ್ತೀನಿ ಹೇಳ್ತೀನಿ ಒಂದು ನಿಮಿಷ.
ಈಗ? ಇಲ್ಲ, ನೀವು ತರಿಸ್ಕೋಬೇಕು ಅಲ್ವಾ?
ಅವರಿಗೆ ಇವ್ರಿಗೆ ಅರ್ಜಿ ಕೊಟ್ಟಿದ್ದಾರಲ್ಲ, ಒಂದು ನಿಮಿಷ ಅಮ್ಮ, ನಾನು
ಇವ್ರು ಹೇಳಿ ತರಿಸ್ಕೋಬೇಕಾಯ್ತು.
ಹೌದು, ಹ್ಞೂ
ಹೇಳೋದು ಕೇಳಿ. ನಾವು ಇಲ್ಲಿ ಇಲ್ಲಿ
ರಿಕಾರ್ಡ್ ಇಲ್ಲ ಅಂತ ತರಿಸ್ಕೋಬೇಡ್ವ ನಾವು. ಇವರು
ತರಿಸ್ಕೋಬೇಕು.
ಒಂದು ನಿಮಿಷ ಇರಮ್ಮ, ಒಂದು ಒಂದು ನಿಮಿಷ ಇರಮ್ಮ, ನೀವು ಸುಮ್ಮನೆ ಏನೋ ಮಾತಾಡ್ತೀರಲ್ಲ.
ಇವರು ಎಲ್ಲವ ಹಿಂಗೆ ಮನ್ನ ಮಾಡಿಬಿಟ್ರಲ್ಲ. ಅಯ್ಯೋ, ಅಲ್ಲ ನಿನ್ನಿಂದಲ್ಲ, ರಘು ಅಂತ ಹೇಳ್ತಿರೋದು.
ಒಂದು ನಿಮಿಷ ಇರಿ. ರಘುವರು ನಾವು ಎಷ್ಟು ಸಲ ಕರ್ಸಿದ್ವಿ ಕೇಳಿ, ಆಫೀಸ್ಗೆ ಬಂದು ಹೋಗಿದ್ದಾರೆ, ಆದ್ರೂ ಕೊಟ್ಟಿಲ್ಲ ನಾನು ರೆಕಾರ್ಡ್ಸು. ಆಯ್ತಾ? ಒಂದು ನಮ್ಮ ಹತ್ರ ಇಲ್ಲಿ ಅಪ್ಲೋಡ್ ಆಗಿರೋದ್ರಲ್ಲಿ ಡಾಕ್ಯುಮೆಂಟ್ಸ್ ಇಲ್ಲ. ಡಾಕ್ಯುಮೆಂಟ್ಸ್ ಇದ್ರೆ ನಾನು ಮಾಡ್ಕೊಡ್ತೀನಿ, ಈಗಲೂ ಮಾಡ್ಕೊಡ್ತೀನಿ.
ಹ್ಞೂ
ರೆಡಿ ಇಲ್ಲ ಡಾಕ್ಯುಮೆಂಟ್ಸು.
ಅವ ಹೇಳ್ತಾರೆ ಎಲ್ಲ ಪುಸ್ತಕದೊಳಗೆ ಬರ್ದಿಟ್ಟಿದ್ದೀನಿ, ಆನ್ಲೈನಲ್ಲಿ ಕೊಡ್ತೀನಿ ಅಂತ.
ಅದು ನಮಗೆ ಗೊತ್ತಿಲ್ಲಮ್ಮ. ನನಗೆ
ಈಗಲೇ ಫೋನ್ ಮಾಡಿ ಕೊಡು, ಈಗಲೇ ನೀವೇ ತಗೊಳ್ಳಿ.
ಅದು ಅದು ಒಂದು ನಿಮಿಷ, ನಾನು ಅಲ್ಲ, ಒಂದು ಸೆಕೆಂಡ್ ಒಂದು ಸೆಕೆಂಡ್ ಹೇಳ್ತೀನಿ ಹೇಳ್ರಮ್ಮ.
ಆಮೇಲೆ ಅರ್ಜಿ ಕೊಟ್ಟಿದ್ದ ಆಮೇಲೆ ಇನ್ನೊಂದು ನಾನು ತರ್ಸಕ್ಕೆ ಅಂತಂದ್ರೆ,
ಈ ಗಂಟೆಲೇ ಹೇಳ್ತದ ಅವಯ್ಯ.
ಹ್ಞೂ
ಈಗ ಇವರು ಅರ್ಜಿ ಕೊಟ್ಟಿದ್ದಾರೆ, ಅವ್ರಿಗೆ ಡೈರೆಕ್ಟ್ ಅವ್ರಿಗೆ ಲೆಟರ್ ಹೋಗುತ್ತೆ.
ಅವಯ್ಯ ಫೋನ್ ಮಾಡಿದ್ರು ಇಸ್ಕೊಳಕ್ಕಲ್ಲ.
ಹ್ಞೂ ಈಗ ಒಂದು ಕೆಲಸ ಮಾಡಿ ಅಮ್ಮ, ನಾನಿಲ್ಲಿ ನೌಕರರುಗಳಿಗೋಸ್ಕರ ಬಂದಿದ್ದು.
ಲೆಟರ್ ಹೋದ್ರೆ ಇಮಿಡಿಯೇಟ್ ತಂದ್ಕೊಡ್ತಾರೆ, ಅಷ್ಟಾಗುತ್ತೆ
ನಿಮ್ಮ ಕಷ್ಟ ನಿಮ್ಮ ನೋವು ನನಗೆ ಮಾಡಿ, ನನಗೆ ನನ್ನ ಕೇಳಿ ನನ್ನ ಕೇಳಿ ಅಂತ ನೀವು ಪರಿಪರಿಯಾಗಿ ಬೇಡ್ಕೊಳ್ಳೋ ಹೊತ್ತಿಗೆ ನಾನು ರೈತರು ಅನ್ನೋ ಒಂದು ಉದ್ದೇಶದಿಂದ ನಾನು ಮಾತಾಡಿದೆ ನಿಮ್ಮ ಪರವಾಗಿ.
ನೋಡಿ. ಅವರು ನಮ್ಮ ಕಡೆಯವರೇ, ಅವ್ರಿಗೆ ಎಲ್ಲ ಕೆಲಸನೂ ನಾವು ಮಾಡ್ಕೊಟ್ಟಿದ್ದೀವಿ, ಕೇಳಿ ನೋಡಿ.
ನಿಮ್ಮ ಕಷ್ಟ ಇವರಾ? ಹೌದಾ?
ಹಾಂ,
ನಿಮ್ಮ ಕಷ್ಟ ಸುಖ ಎಲ್ಲ ನಾನು ಕೇಳಿದ್ದೀನಿ. ಇದಕ್ಕೆ ಹಾಸನಿಗೆ ನಿಮಗೇನು ದುಡ್ಡೇನು ಖರ್ಚಿಲ್ಲ. ಆಧಾರ್ ಕಾರ್ಡ್ ತೋರಿಸ್ಕೊಂಡು ಇವಾಗ ಬಸ್ಸಲ್ಲಿ ಬರ್ಬೋದು. ನಾನು ಹಾಸನಿಗೆ ಬರಬೇಕಾದ್ರೆ ನಾನು ನಿಮಗೆ ನಿಮ್ಮ ಫೋನ್ ನಂಬರ್ ಕೊಟ್ಟಿರಿ, ಅಥವಾ ನನ್ನ ಫೋನ್ ನಂಬರೇ ನೀವು ತಗೊಳ್ಳಿ, ಅಥವಾ ನಿಮ್ಮ ಫೋನ್ ನಂಬರೇ ಕೊಡಿ. ನಾ ಅಲ್ಲಿಗೆ ಬನ್ನಿ, ಆ ಸಾಹೇಬ್ರು ಏನು ಹೇಳ್ತಾರೆ, ಈ ಆಫೀಸರು ಆ ಆಫೀಸರ್ನ ನೀವು ಕ ಹೋಗಿರೋರ್ನ ಇರೋರ್ನ ಎಲ್ಲರನ್ನೂ ಅಲ್ಲಿಗೆ ಕರೆಸಿ, ನಿಮಗೆ ಸಪೋರ್ಟ್ ಮಾಡುವಂಥ ರೈತರುಗಳು ಯಾರೂ ಇಲ್ವಾ? ಒಂದು ಹೆಣ್ಣು ಹೆಂಗಸು ಇಷ್ಟೊಂದು ಎರಡು ವರ್ಷದಿಂದ ಹಿಂಗೆ ಅಲಿತಿದ್ದೀರಿ ಅಂದರೆ, ಒಂದು ಏನು ವಯಸ್ಸಾದಂಥವ್ರು, ಎಷ್ಟು ವಯಸ್ಸು ನಿಮಗೆ?
ಆಗಿತ್ತು.
ಅರವತ್ತರ ಮೇಲ್ಪಟ್ಟೈತೆ. ಹಾಂ, ಆ ಈ ಅರವತ್ತು ವರ್ಷದಲ್ಲಿ ಹಿರಿಯ ನಾಗರಿಕರು ಹಿಂಗೆ ಅಲಸೋದು ಇವರು ಸರಿಯಲ್ಲ. ಹೋಗಿ ಇವರಿಂದ ಮೇಲದಿ ಅಲ್ಲ, ಗೊತ್ತಾಯಿತು.
ನಾನು ಅಲ್ಸಿಲ್ಲ ಕೇಳಿ, ನಮ್ಮ ಪೀರಿಯಡ್ ನಾವು ಮಾಡ್ಕೊಟ್ಬಿಟ್ಟಿದೀವಿ.
ಇವು ಅಲ್ಲ, ನಾನು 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 ನಿಮಗೆ ಹೇಳ್ತಿಲ್ಲ, ನಾನು ನಿಮಗೆ ಅಂತ ಹೇಳ್ತಿಲ್ಲ.
ಅವ್ರು ಇವಾಗ
ಹಿಂದಿಂದೇ ಆಗಲಿ, ಇದಿರದೇ ಆಗಲಿ, ಮತ್ತೊಂದದ್ದೇ ಆಗಲಿ, ಯಾವುದೇ ಆಗಲಿ, ಈಗ ನಮ್ಮ ಈಗ ಈಗಲೂ ಅಷ್ಟೇ, ಈಗ ಇವರು ಯಾರು ಇವರು ಮಾ ಸನ್ಮಾನ್ಯ ಆರ್ ಎಫ್ ಒ ಸಾಹೇಬ್ರು ಇವಾಗ ಟ್ರಾನ್ಸ್ಫರ್ ಆದರೆ ಈಗ ಮುಂದೆ ಬಂದಂಥವ್ರು ಏನಂತಾರೆ ಗೊತ್ತಾ? ಜಗ್ಗಯ್ಯ ಮತ್ತು ರಾಮಸ್ವಾಮಿನ ನಾವು ಕೆಲಸದಿಂದ ತೆಗೆದಿಲ್ಲ, ತೆಗೆದು ಹೋಗವ್ರೆ ಅವರು ಅಂತ ಹೇಳ್ತಾರೆ. ಇದು ಒಂಥರ ಹಿರಿಕರು ಪೂರ್ವಜರು ಬಳುವಳಿಯಾಗಿ ಬಂದಂಗೆ ಬಂದ್ಬಿಟ್ಟೈತಿ ಇಲ್ಲ ಈಗ ಅರಣ್ಯ ಇಲಾಖೆಯಲ್ಲಿ. ಅವರಿದ್ದರು, ಅವ್ರು ಹೋದರು, ಹೋದ್ ಹಂಗಾರೆ ಹೋಗ್ತಾರೆ, ಅವ್ರು ಕಡತನೇ ತಗೊಂಡು ಹೋಗ್ಬಿಡ್ತಾರೆ, ಫೈಲ್ಗಳನ್ನ ತಗೊ ಹೋಗ್ಬಿಡ್ತಾರೆ, ಪುಸ್ತಕಗಳನ್ನ ಹೊತ್ಕೊ ಹೋಗ್ಬಿಡ್ತಾರೆ ಮನೆಗೆ ಹೋಗ್ಬೇಕಾದ್ರೆ ಅವರು.
ಹ್ಞೂ ಹ್ಞೂ
ಈಗ ಅಲ್ಲಿಂದ ಶ್ರುತಿ ಅನ್ನೋರು ಪಾಪ ಮಹಾನ್ ವ್ಯಕ್ತಿ ಇವರು, ಒಳನರಸೀಪುರದಲ್ಲಿ ಅರಣ್ಯ ರಕ್ಷಕರಾಗಿ ತಿತಿಮತಿಯಿಂದ ಬಂದಿದ್ರು. ಅಲ್ಲಿ ಅಕ್ಷರಸ್ಥ ಸಹಾಯಕ ಹುದ್ದೆನಲ್ಲಿ ಕಾಡು ಕಾಯ್ಲಿಲ್ಲ ಇವರು, ಒಳಗಡೆ ಕೂತ್ಕೊಂಡು ಕೆಲಸ ಮಾಡಿದರು. ಈಗ ಇಲ್ಲಿಗೆ ಟ್ರಾನ್ಸ್ಫರ್ ಆಗಿ ಬಂದವ್ರೆ, ಈಗ ಅಲ್ಲಿಂದ ಇಲ್ಲಿ ಕಡತಗಳು ತಗೊಬಂದ್ರ, ಫೈಲ್ಗಳು ತಗೊಬಂದ್ರ? ಏನಿಲ್ಲ.
ಹ್ಞೂ
ಅವ್ರು ಮಾಡುವಂಥ ಕೆಲಸನ ಮಾಡಲಿ, ಇವ್ರವ್ರ ತಪ್ಪ ಇವ್ರವ್ರಿಗೆ ಸೇರಿಸಿ. ನನ್ನ ಪ್ರಕಾರ ಹೇಳ್ಬೇಕು ಅಂದರೆ ಸರ್, ನನ್ನ ನನ್ನನ್ನು ಅನ್ಯತಾ ತಪ್ಪಾಗಿ ತಿಳ್ಕೊಬೇಡಿ. ಈ ರೈತರ ಪರವಾಗಿ ಆಗಲಿ, ಈ ಬಡ ನೌಕರರುಗಳ ಪರವಾಗಲಿ ಆಗಲಿ, ಅಂದರೆ ಈಗ ಪುಸ್ಕಟೆ ಏನು ಪುಕ್ಸಟೆ ದುಡಿಸ್ಕೊತಾವ್ರಲ್ಲ ಕಾವಲುಗಾರರು ಅಂತ, ಅವ್ರ ದುಡ್ಡೆಲ್ಲನೂ ಅನುದಾನದ ನೆಪ ಹೇಳಿ ತೆಗಿತಾರಲ್ಲ, ಹಂಗಾದ್ರೆ ಅನುದಾನ ಸರ್ ಯಾವಾಗ ಬರ್ತದೆ ಸರ್? ಯಾವ ತಿಂಗಳಿಂದ ಸ್ಟಾರ್ಟ್ ಅನುದಾನ ಬರೋದು?
ನಾನು ನೋಡಿ, ನಾನು ಎಕ್ಸಿಕ್ಯೂಟಿವ್ ಸ್ಟಾಫು, ನನಗೆ ಆಫೀಸ್ ವರ್ಕ್ ಕೇಳಿದ್ರೆ ನಾನು ಹೇಳಕ್ ಹೇಳೋದು ಕೇಳಿ.
ಅಲ್ಲ, ಹೇ ಅಲ್ಲ, ಎಕ್ಸಾಂಪಲು ಎಕ್ಸಾಂಪಲು ಈಗ ಅವ್ರನ್ನ ಫಾರೆಸ್ಟ್ಗಳೇ ತೆಗಿಯೋದು
ನಾನು ಎಕ್ಸಿಕ್ಯೂಟಿವ್ ಸ್ಟಾಫು, ನಾನು ಎಕ್ಸಿಕ್ಯೂಟಿವ್ ಸ್ಟಾಫು ನನ್ನ ಪೀರಿಯಡಲ್ಲಿ ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ.
ಮಾಡಬೇಡಿ ಸರ್.
ಹಂಗಿದ್ರೆ ನಾನು ಎರಡು ಸಾವಿರದ ಒಂದರಿಂದನೂ ಇದ್ದೀನಿ.
ಹಾಂ ಹ್ಞೂ ಇಲ್ಲೇ ಇದ್ದೀರಾ?
ಎರಡು ಸಾವಿರದ ಒಂದರಿಂದ ನಾನು ಎಲ್ಲೆಲ್ಲಿ ಇಲ್ಲ, ನಾನೆಲ್ಲ ನಾನು ನಾಗರಹೊಳೆಯಲ್ಲಿ ವರ್ಕ್ ಮಾಡಿದ್ದೀನಿ, ಆಯಿತಾ?
ಓಹೋ,
ನಾನು ಸಕಲೇಶ್ಪುರ ಮಾಡಿದ್ದೀನಿ, ನಾನು ಇದ್ರಲ್ಲಿ ಮಾಡಿದ್ದೀನಿ, ಹಾಸನ್ ಮಾಡಿದ್ದೀನಿ, ಯಸ್ಲೂರು ಮಾಡಿದ್ದೀನಿ, ಈಗ ಇಲ್ಲಿ ಮಾಡ್ತಾ ಇದ್ದೀನಿ.
ಹಾಂ ಹಾಂ
ನೀವು ನನ್ನ ಬಗ್ಗೆ ಕೇಳ್ಕೊ ಬನ್ನಿ, ಕೇಳ್ಕೊ ಬಂದು ಆಮೇಲೆ ವೀಡಿಯೋ ಮಾಡಿ ಅದನ್ನ ಅಪ್ಲೋಡ್ ಮಾಡಿ.
thank you, ಒಳ್ಳೆ ಆಯಿತು ಸರ್. ಆಯಿತು. ಅಲ್ಲ, ಈಗಲೇ ಅಪ್ಲೋಡ್ ಮಾಡ್ತೀನಿ. ಯಾಕೆಂದರೆ ನಾನು ಇದನ್ನು ಈ ವಿಡಿಯೋ ಮಾಡ್ತಿರೋದು ನೌಕರಗಳಿಗೋಸ್ಕರ ಒಂದು, ಅಲ್ಲ, ನೌಕರು ಈಗ ಅರಣ್ಯ ಅಧಿಕಾರಿಗಳಿಂದ ಆಗಿ ಯಾರಿಗೆ ರೈತರಿಗೆ ಅನ್ಯಾಯ ಆಗ್ತದೆ ಅವರು ಅವ್ರಿಗೆ ಅವ್ರಿಗೆ ಒಂದನ್ನು ನಾನು ಬೆನ್ನೆತ್ತದ ಬ ಇವರಿಗೆ ನೀವು ಒಂದು ಮಾಹಿತಿ ಹೇಳ್ತಿರೋದು ಈ ಯೂಟ್ಯೂಬ್ ಪ್ರಕಾರ, ಈ ಚಾನಲ್ ಪ ಮೂಲಕ ನಾನು ಮನವಿ ಮಾಡ್ಕೊತಿರೋದು ಏನಂದರೆ, ಹೌದು, ನಾನು ಈ ಈ ಚಾನಲ್ ಮುಖಾಂತರ ಸರ್ ಮನವಿ ಮಾಡ್ಕೊತಿರೋದು ಏನಂದರೆ, ಪ್ರತಿಯೊಬ್ಬ ರೈತರಿಗೂ ಹೇಳೋದು, ಈಗ ಈ ಅಮ್ಮ ಪುಟ್ಟ ಪುಟ್ಟಲಕ್ಷ್ಮಮ್ಮ ಪುಟ್ಟಲಕ್ಷ್ಮಮ್ಮಗೆ ಆಗಿರೋ ಅನ್ಯಾಯ ಮತ್ತೊಬ್ಬ ರೈತರಿಗೆ ಆಗೋದು ಬೇಡ.
ಯಾಕೆ ಗೊತ್ತಾ, ನಾವು ಯಾರಿಗಾರ ಅನ್ಯಾಯ ಆಗಿದೆ ನನ್ನಿಂದ ಅಂತಂತಂದರೆ ನಾನು ಬೇಕಾದ್ರೆ ಇಲಾಖೆ ಬಿಡಕ್ಕೂ ರೆಡಿ ಇರ್ತೀವಿ ನಾವು. ನಾವು ಅಷ್ಟೇ, ನಾನು ಇಲಾಖೆಯಲ್ಲಿ ಅಷ್ಟೇ ಇದಾಗಿ ಕೆಲಸ ಮಾಡಿದ್ದೀನಿ ನಾನು. ನೋಡಿ, ನನ್ನ ಪೀರಿಯಡಲ್ಲಿ ನಾನು ರೈತರಿಗೆ ಏನಿದೆ ನಾನು ಮಾಡ್ಕೊಟ್ಟಿದ್ದೀನಿ.
ಸಾವಿರಾರು ಜನಕ್ಕೆ ಆಗಿದೆ. ಈಗ ಮರ ಮರ ಅವ್ರ ಮರ ಕಡ್ಕೊಳ್ಳೋದಕ್ಕೂ ಅವು ಇಲ್ಲಿ ಕೆಲವೊಂದು ಕಾನೂನುಗಳಿರ್ತವೆ, ಅವ್ರ ಅಮಾಯಕರುಗಳಿಗೆ ಗೊತ್ತಾಗಲ್ಲ. ಆ ಕಡಿದ ಮೇಲೆ ಹೋಗಿ ಹಿಡಿತಾರೆ, ಆಗ ಗೊತ್ತಾಯ್ತದೆ. ಅದನ್ನು ಆ ಮರ ತುಕ್ಕಿಡಿದ್ರೂ ಕೂಡ ಎತ್ತಕ್ಕೆ ಬಿಡಲ್ಲ. ಏನೋ ಒಂದು ಒಂದು ರೈತರಿಗೆ ಯಾವ್ಯಾವ ಥರ ಹಿಂಸೆ ಕೊಡ್ತಾರೆ ಅಂದರೆ ನಾನು ಕಣ್ಣಾರೆ ನೋಡಿದ್ದೀನಿ, ನಾನಾ ಥರ ಹಿಂಸೆ ಕೊಡ್ತಾರೆ. ಅದಕ್ಕೆ ರೈತರುಗಳು ಯಾರೂ ಹೆದರಬೇಡಿ. ವಲಯ ಕಚೇರಿನಲ್ಲಿ ಉಪವಲಯ ಅರಣ್ಯಾಧಿಕಾರಿ ಆಗಲಿ, ಅರಣ್ಯ ಅಧಿಕಾರಿ ಆಗಲಿ, ಅರಣ್ಯ ರಕ್ಷಕರಾಗಲಿ, ಅವ್ರ ಹತ್ರ ನಿಮಗೇನಾದ್ರು ಅನ್ಯಾಯ ಆಗ್ತೈತೆ ಅಂದರೆ ಅವ್ರಿಗಿಂತ ಮೇಲಧಿಕಾರಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಿರ್ತಾರೆ, ಅವ್ರಿಗಿಂತ ಮೇಲವರು ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳಿರ್ತಾರೆ. ಅವ್ರ ಹತ್ರ ಹೋಗಿ ಮತ್ತು ದಾಖಲೆಗಳನ್ನ ಕೊಡ್ಬೇಕಾದ್ರೆ ಫಸ್ಟು ಒಂದು ಸೆಟ್ ಜೆರಾಕ್ಸ್ನ ನೀವು ಇಟ್ಕೊಂಡಿರಿ, ಏನೇನು ಕೊಟ್ಟಿರ್ತೀರ ಅಂತ. ಓಸಿ ಓಸಿ ಇರ್ತದಲ್ಲ, ಈಗ ಬೇಕಿದ್ರೆ ಅವರು ದಾಖಲೆಗಳಿಲ್ಲ ಅಂದರೆ ನೀವು ಕೊಟ್ಟೇ ಇಲ್ಲ ಅಂತ ಬೇಕಾದರೂ ಅಂತ ಅನ್ಬೋದು ಅಲ್ವಾ? ನೀವು ಕೊಟ್ಟೇ ಇಲ್ಲ ಇದ್ದರೆ ನಿಮ್ಮ ಹತ್ರ ಓಸಿ ಇದ್ದರೆ ತೋರಿಸಿ ಅಂತ ಅಂತಾರೆ. ಈಗ ಹೆಂಗೆ ಓಸಿ ಕೊಟ್ಟಿದ್ದೀರಾ ಆ ಥರ ಮಾಡ್ಕೊಂಬನ್ನಿ. ನಿಮ್ಮದು ಪ್ರಾಮಾಣಿಕವಾಗಿ ತಿಂದೇ ಇದ್ದರೆ ಒಳ್ಳೆಯವ್ರು ಇದ್ದಾರೆ.
ಕೊಡಿಸ್ತಾರೆ, ಕೊಡ್ತಾರೆ ಅಂತ ನನ್ಗೆ ಅನ್ನಿಸ್ತೈತೆ. ನೀವು ಹೋಗಿ ಇಲ್ಲಿ ಬಿಟ್ಬಿಡಿ, ಈ ಆಫೀಸಿಗಿನ್ನು ಬರೋಕ್ಕೆ ಹೋಗಬೇಡಿ, ನೀವು ಹಾಸನಿಗೆ ಹೋಗಿ, ಹಾಸನಿಗೆ ಹೋಗಿ ಊಟ ಕಟ್ಕೊಂಡು ಹೋಗಿ, ಒಂದು ಬಾಕ್ಸಿಗೆ ಊಟ ಕಟ್ಕೊ ಹೋಗಿ, ಆಧಾರ್ ಕಾರ್ಡ್ ಹಿಡ್ಕೊಂಡು ಬಸ್ಸಿಗತ್ತಿ ಬೆಳಿಗ್ಗೆ ಹೋಗಿ ಆಫೀಸ್ ಮುಂದೆನೇ ಕೂತ್ಕೊಳ್ಳಿ, ಸಂಜೆ ಬಸ್ ಹತ್ಬಿಟ್ಟು ವಾಪಸ್ ಬನ್ನಿ. ನಿಮ್ಗೆ ಅದೇ ಒಂದು ಡ್ಯೂಟಿ. ನೋಡೋಣ, ಆಗ್ಲಾದರೂ ನಿಮಗೆ ನಿಮ್ಮ ರೈತರ ಕಷ್ಟ ಅರ್ಥ ಆಯ್ತದ? ಯಾಕೆಂದರೆ ಚೇರಲ್ಲಿ ಕೂತ್ಕೊಂಡು ಅವರು ಬೆಳೆ ಬೆಳ್ಕೊಂಡು ತಿಂತೇ ಇಲ್ಲ, ನೀವು ಬೆಳೆದಿರೋ ಬೆಳೆನೇ ಅವ್ರು ತಿಂತ ಊಟ ಮಾ ಊಟ ಎಲ್ಲ ಊಟ ಮಾಡ್ತಾ ಇರೋದಲ್ವಾ?
ಅಲ್ಲ, ನಾನು ರೈತನೇ.
ಯಾರಿಗೆ ಅನ್ಯಾಯ ಮಾಡಿದ್ರೂ ಇವ್ರುಗಳಿಗೆ ಅನ್ಯಾಯ ಮಾಡಬಾರ್ದು.
ಅಲ್ಲ, ನಾನು ರೈತನೇ, ನಾನು ಬೆಳಿತೀನಿ ಬೆಳೆನ.
ಅಲ್ಲ ಹೇಳಿದ್ದು
ಮೇಡಮ್ ಅವ್ರ ನಂಬರ್ ಬರ್ರಿ.
ನಾನು ರೈತನೇ, ರೈತರ ಮಗನೇ ನಾನು.
ಅಲ್ಲ,
ಹೇಳಿ ಹೇಳಿ ನಂಬರ್ ಇಲ್ಲಿ.
ಏಯ್ಟ್ ತ್ರೀ
ಪೆನ್ ಕೊಡಿ ಇಲ್ಲಿ.
ಯಾರಿಗಾದರೂ ಅನ್ಯಾಯ ಆದ್ರೂ ರೈತ್ರಿಗೆ ಮಾತ್ರ ಅನ್ಯಾಯ. ಆಮೇಲೆ ಯಾರು ರೈತ ಸಂಘ ಇದೆಯಲ್ಲ, ಅಲ್ಲಿಗೆಲ್ಲ ಹೋಗಿದ್ದೀರಾ? ಹಸಿರು ಸಾಲ ಹಾಕೊಂಡು ರೈತ ಸಂಘ ಸಂಘದವ್ರು ಇರ್ತಾರಲ್ಲ, ಅವ್ರ ಹತ್ರಕ್ಕೆ ಹೋಗಿ ಒಂದು ಮನೆ.
ಹೇಳಿ, ಏಯ್ಟ್ ತ್ರೀ.
Eight three one zero five double one zero two zero.
ಹ್ಞೂ ಹ್ಞೂ ಹ್ಞೂ
ನೀವು ಹೋಗಿ ಅಮ್ಮ, ಫೋನ್ ಮಾಡಿ. ನಾನು ಬೇಕಾದ್ರೆ ಹಾಸನಿಗೆ ಹೋಗಬೇಕಾದ್ರೆ ನಿಮಗೆ ಮಾತಾಡಿಸ್ತೀನಿ, ಫೋನ್ ಮಾಡ್ತೀನಿ ಬನ್ನಿ ಅಂತ. ನಾನು ಆ ಕಡೆ ಬರಬೇಕಾದ್ರೆ ನೀವು ದಯಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ, ತಗೊಳ್ಳಿ. ಹಿಂಗೆ ಜಾಸ್ತಿ ವರ್ಷ ಬಿಟ್ಕೊಳಕ್ಕೆ ಹೋಗಬೇಡಿ, ಎರಡು ವರ್ಷ ತನಕ ಬಿಟ್ಕೊಂಡು ಹೋಗಿದ್ದೀರ.
ಅವ್ರ ಹೆಸ್ರೇನು?
ಹೇಮಲತಾ,
ಬರ್ದಿದ್ದೀನಿ ನೋಡಿ.
ಏನಲ್ಲ ಮಾಡಿ ಮಾಡಿ.
ಒಳ್ಳೇದಾಗಲಿ ಅಮ್ಮ. ಏನ ಆಗಲಿ ಮಾಡ್ತೀನಿ, ಕಟ್ ಮಾಡಿ ಮಾಡ್ತೀನಿ.
ಅವ್ರಿಗೊಂದು ಫೋನ್ ಮಾಡಿ ಅವರಿಗೆ, ಅವ್ರಿಗೆ ಗೊತ್ತಾಗಲ್ಲ.
ಸರ್ ನಮಸ್ತೆ ಸರ್,
ನಮಸ್ತೆ.
ನನಗೆ ಗೊತ್ತಾಯ್ತಲ್ಲ.
ಬೇಜಾರು ಮಾ ಬೇಜಾರು ಮಾಡ್ಕೋಬೇಡಿ. ನಾನು ಇದನ್ನು ಮಾಡಿದ್ದು ಜನಗಳು ಅರ್ಥಕೊಳ್ಳಿ, ರೈತರು ಅರ್ಥಕೊಳ್ಳಿ, ಅವ್ರಿಗೆ ಅರಿವಾಗಲಿ.
ಇದು ನಮ್ಮ ಫೋನ್ ಕೊಡ್ಲ ಅವ್ರಿಗೆ ಗೊತ್ತಾಗಲ್ಲ.
ಏನು ಕೊಡ್ದಲೆ ತಗೊತೀನಿ ತಗೊತೀನಿ ನಾ ಏನು ಇಲ್ದಲೆ ಏನು ಇಲ್ದಲೆ ಹಂಗೆ ಹೋಗ್ಬಿಡ್ತಾರೆ.
ತಗೊಳ್ತಾರೆ, ಕೊಡ್ತಾರೆ.
ಈ ಥರ ನೋಡಿ, ನೀವು ದಾಖಲೆಗಳಿದ್ರೆ ಈಗಲೂ ಇವ್ರು ಜೆರಾಕ್ಸ್ ಇದ್ದಿದ್ರೆ ನೀವು ಮಾಡ್ಕೊಡೋಕೆ ಸಿದ್ಧ ಇದ್ರಿ ಅಲ್ವಾ?
ಖಂಡಿತ ಈಗಲೂ ರೆಡಿ ಇದ್ದೀನಿ.
ಇವ್ರ ಹತ್ರ ನಾನು ಇದನ್ನು ಮಾಡಿ ಬಿಡ್ತಿರೋ ಉದ್ದೇಶಕ್ಕೆ ಉದ್ದೇಶನೇ ಅದು. ಏನೇ ಕಚೇರಿಗೆ ನೀವು ದಾಖಲೆ ಕೊಟ್ಟರೆ ಒಂದು ಸೆಟ್ ನೀವು ಇಟ್ಕೊಳ್ಳಿ, ನಿಮ್ಗೆ ಓದೋಕೆ ಬರಲ್ಲ ಅಂತ ಗೊತ್ತು, ಇಟ್ಕೊಳ್ಳಿ.
ಇಲ್ಲ, ಆನ್ಲೈನಲ್ಲಿ ಐತಲ್ಲ ಮೇಡಮ್ ಅವ್ರೆ.
ಅಲ್ಲ, ಆನ್ಲೈನಲ್ಲಿ ಇದ್ರೂ ನಿಮ್ದು ಇಲ್ಲ ಅಂತ ಹೇಳ್ತಾವ್ರಲ್ಲ, ಶೋ ಆಗ್ತಾ ಇಲ್ಲ
ಕಂಪ್ಯೂಟ್ರಲ್ಲಿ ಇಲ್ಲ.
ಐತೆ ಐತೆ.
ಅಂತ ಹೇಳ್ತಾರಲ್ಲ.
ಅವ್ರಿಗೆ ವಿಡಿಯೋದಲ್ಲಿ ಲೈವ್ ತೋರಿಸ್ತೀನಿ ಆಮೇಲೆ, ಬೈಸ್ಕೋಬೇಡಿ ಆಮೇಲೆ.
ಐ ಅಲ್ಲ ಐತಾ ಇಲ್ಲ ಇಲ್ಲ ಅಂತ ಹೇಳ್ತಾ ಇದ್ದಾರಲ್ಲ.
ಐತೆ, ಅಲ್ಲಿ ಕೊಡ್ತಾರಲ್ಲ ರಘು ಅವರು. ಈಗ ಆನ್ಲೈನ್ ಮಾಡಿ
ಅವ್ರು ಕೊಡಬೇಕು, ಕೊಟ್ಟರೆ ನಾನು ಮಾಡ್ಕೊಡೋಣ.
ಆಯಿತು, ಅಲ್ಲಿಗೆ ಹೋಗಿ, ಹಾಸನಿಗೆ ಹೋಗಿ ಅಮ್ಮ.
ಈಗ ಮಾಡಿ ಫೋನ್ ಅವ್ರು ಕೊಡ್ತಾರೆ.
ಸಮಾಧಾನವಾಗಿ ನಾನು ಕೇಳಿಸ್ಕೊಂಡಲ್ಲ ನಿಮ್ದೆಲ್ಲನೂ ತೃಪ್ತಿ ಆಯಿತಾ? ಕಟ್ ಮಾಡಲಾ?
ಅಲ್ಲ ಕಣವ, ನನ್ನ ನಂಬರ್ ತಗ.
ನಾನು ನಾನು ನಂಬರ್ ತಗೋತೀನಿ, ನಾನೇ ಮಾತಾಡ್ತೀನಿ.
ನೀನು ನೀನ ಮಾಡ್ಬೇಕು ನನಗೆ.
ಕಟ್ ಮಾಡಲಾ ಇದನ್ನ? ಸ್ಟಾಪ್ ಮಾಡ್ತೀನಿ.
ಈಗ ಹೆಂಗೆ ಮಾಡ? ಅದೇ ಆ ಒಯ್ಗೊಂದಕ್ಕೆ ಮಾಡಿಬಿಟ್ಟು ಆನ್ಲೈನಲ್ಲಿ ತಗ ಅಂತ ಅಷ್ಟೇ.
ಅವರಿಗೆ ನಿಮ್ಮ ರಘು ಸಾಹೇಬ್ರಿಗೆ ಮಾಡಬೇಕಾ?
ರಘು ಅವ್ರಿಗೆ, ರಘು, ಹ್ಞೂ.
ನಾನು ಮಾಡ್ತೀನಿ. ಇದು ವಿಡಿಯೋ ಕಟ್ ಮಾಡ್ತೀನಿ.
ಆ ರಘು ಅವ್ರಿಗೆ ಮಾಡಿಬಿಟ್ಟು ಆನ್ಲೈನಲ್ಲಿ ಕರೋನುವೆ ಅದು ಕೊಟ್ಟಿದ್ದೀನಲ್ಲ, ಅದು ಹೇಳ್ಬೇಕು.
ಹಾಂ ಹಾಂ
ಬನ್ನಿ ಕೂತ್ಕೊಳ್ಳಿ.
ಆಯಿತು ಆಯಿತು ಆಯಿತು.
ಅದು ಇನ್ಯಾನು ಬೇಡ.
ನಮಸ್ತೆ ಅಮ್ಮ. ಸರ್ ನಮಸ್ತೆ ಸರ್.
ನಾನು ಫೋನ್ ಮಾಡಿದ್ರೆ ಎತ್ತಕ್ಕೆ ಇಲ್ಲ ಈಗ.
ನಮಸ್ತೆ.